ಚಿಕ್ಕಬಳ್ಳಾಪುರ ಕ್ಷೇತ್ರದ ಲೋಕಸಭಾ ಚುನಾವಣೆಯಲ್ಲಿ ತಪ್ಪಿದ ಟಿಕೆಟ್, ಅಲೋಕ್ ವಿಶ್ವನಾಥ್ ಬೆಂಬಲಿಗರ ಪ್ರತಿಭಟನೆ. ನೆಲಮಂಗಲದ ಮಾದನಾಯಕನಹಳ್ಳಿ ಬಳಿ ಪ್ರೊಟೆಸ್ಟ್. ಬಿಜೆಪಿಯಿಂದ ಮಾಜಿ ಸಚಿವ ಡಾಕ್ಟರ್ ಕೆ ಸುಧಾಕರ್ ಟಿಕೆಟ್ ಘೋಷಣೆ ಹಿನ್ನೆಲೆ. ಮಾಜಿ ಸಚಿವ ಡಾಕ್ಟರ್ ಕೆ ಸುಧಾಕರ್ ವಿರುದ್ಧ ಪ್ರತಿಭಟನೆ. Go back doctor K Sudhakar ಅಂತ ಘೋಷಣೆ. ಬೇಕೇ ಬೇಕು, ನ್ಯಾಯ ಬೇಕು ಅಂತ ಪ್ರತಿಭಟನೆ. ಯಲಹಂಕ ಶಾಸಕ ವಿಶ್ವನಾಥ್ ಪುತ್ರ ಅಲೋಕ್ ವಿಶ್ವನಾಥ್ಗೆ ಟಿಕೆಟ್ ನೀಡುವಂತೆ ಆಗ್ರಹ. ನೂರಾರು ಬಿಜೆಪಿ ಕಾರ್ಯಕರ್ತರಿಂದ ಪ್ರತಿಭಟನೆ. ರಾಷ್ಟ್ರೀಯ ಹೆದ್ದಾರಿಗೆ ನುಗ್ಗಿದ ಕಾರ್ಯಕರ್ತರು. ನೆಲಮಂಗಲ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ತಡೆ. ಕಾಲ್ನಡಿಗೆಯಲ್ಲಿ ತೆರಳಿ ಪ್ರತಿಭಟನೆ. ಸರ್ವಿಸ್ ರಸ್ತೆಯಲ್ಲಿ ಟ್ರಾಫಿಕ್ ಜಾಮ್.
ಬೇಕೇ ಬೇಕು, ಬೇಕೇ ಬೇಕು, ಧಿಕ್ಕಾರ ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು, ಬೇಕು, ಬೇಕೇ ಬೇಕು. ಸುಧಾಕರ್ ಸುಧಾಕರ್ ಬೇಕೇ ಬೇಕು, ಬೇಕೇ ಬೇಕು.
Go back, go back. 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 Go back. ಬಲೋ ಭಾರತ್ ಮಾತಾ. ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು. ಬೇಕೇ. ಭಾರತೀಯ ಜನತಾ ಪಾರ್ಟಿ ಕಿ, ನರೇಂದ್ರ ಮೋದಿ ಕಿ, ಯಡಿಯೂರಪ್ಪನವರಿಗೆ, MLA Vishwanath ಅವರಿಗೆ, ಬಡವರ ಬಂಧು MLA Vishwanath ಅವರಿಗೆ, ಸೋಲಿಲ್ಲದ ಸರದಾರ ಎಸ್.ಆರ್. ವಿಶ್ವನಾಥ್ ಅವರಿಗೆ ಬೇಕೇ ಬೇಕು. Go back, go back, go back, go back.
Chikkaballapur Lok Sabha ಕ್ಷೇತ್ರದ ಲೋಕಸಭಾ ಸದಸ್ಯರ ಅಭ್ಯರ್ಥಿ ಆಯ್ಕೆ ವಿಚಾರದಲ್ಲಿ ನಮ್ಮ ಅಲೋಕ್ ವಿಶ್ವನಾಥ್ ಅವರಿಗೆ ಅನ್ಯಾಯ ಆಗಿದೆ. ಆ ವಿಚಾರವಾಗಿ ನಾವು ನೊಂದು ಎಲ್ಲ ಕಾರ್ಯಕರ್ತರು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಸುಮಾರು 3-4 ತಿಂಗಳಿಂದಲೂ ಕೂಡ ನಾವು ಅಲೋಕ್ ವಿಶ್ವನಾಥ್ ಅವರಿಗೆ ಲೋಕಸಭಾ ಸದಸ್ಯದ ಟಿಕೆಟನ್ನು ಕೊಡ್ತಾರೆ ಅಂತೇಳಿ ವರಿಷ್ಠ ಬಗ್ಗೆ ನಾವು ನಂಬಿಕೆ ಇಟ್ಕೊಂಡಿದ್ವಿ. ಆದರೆ ಎಲ್ಲೋ ಕನ್ನಡ ಕೈಗಳು ಅವರ ವಿರುದ್ಧವಾಗಿ ಕೆಲಸ ಮಾಡಿದ್ದಾವೆ. ಈಗಾಗಲೇ ನಮ್ಮ ಶಾಸಕರು ಎಸ್ ಆರ್ ವಿಶ್ವನಾಥ್ ಅವರು ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಎಲ್ಲ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ಈಗಾಗಲೇ ನಾವೆಲ್ಲ ಒಂದು ತಿಂಗಳಿನಲ್ಲೂ ಕೂಡ ನಾವು ಟಿಕೆಟ್ ಸಿಗ್ತದೆ ಅಂತಕ್ಕಂಥ ನಂಬಿಕೆಯ ಮೇಲೆ ನಾವು ಪ್ರಚಾರವನ್ನು ಮಾಡಿದ್ದೀವಿ. ಮತ್ತು ಇಲ್ಲಿ ಎಲ್ಲ ಕ್ಷೇತ್ರದ BJPಯ ಪದಾಧಿಕಾರಿಗಳು, ಆ ಕ್ಷೇತ್ರದ ಆ ಎಲ್ಲ ಅಧ್ಯಕ್ಷರುಗಳು, ಆ BJP ಮುಖಂಡರುಗಳು ಕೂಡ ನಮ್ಮ ಅಲೋಕ್ ವಿಶ್ವನಾಥ್ ಅವರಿಗೆ ಟಿಕೆಟ್ ಕೊಡಬೇಕು ಅಂತ ಹೇಳಿ ಶಿಫಾರಸು ಕೂಡ ಮಾಡಿದ್ದಾರೆ. ಇಲ್ಲೇನು ನಮ್ಮ BJPಯಲ್ಲಿ ಒಂದು ಸಿದ್ಧಾಂತಗಳಿದ್ದಾವೆ, ತಳಮಟ್ಟದಿಂದ ಅಭಿಪ್ರಾಯವನ್ನು ಕೇಳ್ತಕ್ಕಂಥದ್ದು ಸಿದ್ಧಾಂತ ಇದೆ. ಎಲ್ಲ ಅಭಿಪ್ರಾಯನೂ ಕೂಡ ಅಲೋಕ್ ವಿಶ್ವನಾಥ್ ಪರವಾಗಿ ಬಂದಿದ್ರು ಕೂಡ ಸಮೀಕ್ಷೆಯಲ್ಲೂ ಕೂಡ ಅಲೋಕ್ ವಿಶ್ವನಾಥ್ ಗೆಲ್ತಾರೆ ಅಂತಕ್ಕಂಥ ಒಂದು ವಿಶ್ವಾಸವನ್ನು ಕೂಡ ನಂಬಿಕೆಯನ್ನು ವ್ಯಕ್ತಪಡಿಸಿದ್ರಿಂದ ನಾವೆಲ್ಲ ಒಂದು ನಂಬಿಕೆ ಇತ್ತು ನಮಗೆ. ಯಾಕೆಂದರೆ ಅಲೋಕ್ ವಿಶ್ವನಾಥ್ ನಮ್ಮ ವಿಶ್ವನಾಥ್ ಜೊತೆಯಲ್ಲಿ, ತಂದೆ ಜೊತೆಯಲ್ಲಿ ಸಾಕಷ್ಟು ಕೆಲಸ ಕಾರ್ಯ ಮಾಡಿದ್ದಾರೆ, ಪಕ್ಷ ಸಂಘಟನೆ ಮಾಡಿದ್ದಾರೆ, ಹಲವಾರು ಇಲ್ಲ ಇದರೊಳಗೆ ಸದಸ್ಯರ ಕೆಲಸ ಮಾಡಿದ್ದಾರೆ. ಮತ್ತು ಅಂತಾರಾಷ್ಟ್ರೀಯ ವಿಶ್ವವಿದ್ಯಾಲಯದಲ್ಲೂ ಕೂಡ ಅವರು ವಿದ್ಯಾಭ್ಯಾಸವನ್ನು ಮಾಡಿ ಅಡ್ಮಿನಿಸ್ಟ್ರೇಷನ್ ವಿಚಾರದಲ್ಲೂ ಕೂಡ ಅವರು ಎಜುಕೇಷನ್ ಪಡ್ಕೊಂಡಿದ್ದಾರೆ.
ಇವತ್ತು 8 ಕ್ಷೇತ್ರ ಏನಿದೆಯೋ ಎಸ್ ಆರ್ ವಿಶ್ವನಾಥ್ ಸಾಹೇಬ್ರಿಗೆ ಎಲ್ಲ ಚಿರ ಪರಿಚಯ ಇದೆ. ಇವತ್ತು ಎಲ್ಲೋದ್ರೂ ವಿಶ್ವನಾಥ್ ಬೇಕು ಅಂತ ಇದ್ದಾರೆ. ಇದು ಇಡೀ ಯಲಹಂಕದಲ್ಲಿ ಇಡೀ ಯಲಹಂಕ ಕ್ಷೇತ್ರ ಏನಿದೆಯೋ ಇವತ್ತು ಮನೆ ಮನೇಲೂ ವಿಶ್ವನಾಥ್ ಬೇಕು, ಮೋದಿ ಬೇಕು ಅಂತಾರೆ. ಇವತ್ತು ನಮ್ಮ ಬಚ್ಚೇಗೌಡರು ಗೆದ್ದಿದ್ರು, ಅವ್ರು ಇಲ್ಲಿವರೆಗೂ ಯಾವ ಕ್ಷೇತ್ರಕ್ಕೂ ಬಂದು ನಮ್ಮ ಕಡೆ ತಿರ್ಗೊಳ್ಳಿಲ್ಲ. ಅದು MLA ಕೆಲಸ ಮಾಡ್ಕೊಂಡು ಹೋದ್ರು. ಇವತ್ತು ಇವನು ಸುಧಾಕರ್ ಏನ್ ಬಂದಿದ್ದಾನೆ, ಯಾರು ಗುರು ಪರಿಚಯ ಇದೆ, ಎಲ್ಲಿ ಏನ್ ಕೆಲಸ ಮಾಡಿದ್ದಾನೆ, ಯಾರು ಪರಿಚಯ ಇದೆ? ವಿಶ್ವನಾಥ್ ಸಾಹೇಬರು ಯಾವ ಕ್ಷೇತ್ರಕ್ಕನ ಹೋಗ್ಲಿ SR Vishwanath ಅವರು ಚಿರಪರಿಚಯ ಇದೆ. ಆಮೇಲೆ ನಮ್ಮ ಇವರು ಮಗ ಅಲೋಕ್ ವಿಶ್ವನಾಥ್ ಅವರು ಎಲ್ಲಿ ನೋಡಿದ್ರು ಫಂಕ್ಷನ್ ಬಂದು ಯಾವ ಕಷ್ಟ ಸುಖ ಕಾರ್ಯಕರ್ತರುಗಳು ಗುರುತಿಸಿ ಕೆಲಸ ಮಾಡಿಸವ್ರೆ. ಎಲ್ಲಾದ್ರೂ ಹೆವಿ ಎಜುಕೇಟೆಡ್ ಸಾಹೇಬ್ರವರು, ಅವ್ರಿಗೆ ನಾವು ಸಹಕಾರ ಕೊಡಬೇಕು ಅಂತ ನಾವು ತುಂಬಾ ಪ್ರಯತ್ನ ಪಟ್ಟು ಪಕ್ಷದಲ್ಲಿ ದುಡ್ದಿದ್ದೀವಿ. ಇಡೀ ನಮ್ಮ ಯಲಹಂಕ ಕ್ಷೇತ್ರದಲ್ಲಿ ಅಷ್ಟು ಕಾರ್ಯಕರ್ತಿದ್ದಾರೆ. ಎಲ್ಲರೂ ವಿಶ್ವನಾಥ್ ಸಾಹೇಬ್ರಿಗೆ ಕೊಟ್ಟರೆ ನಾವು ಕೆಲಸ ಮಾಡೋಣ, ಇಲ್ಲಾಂದ್ರೆ ಮನೆಗಿರೋಣ ಅಂತ ಹೇಳ್ತಾ ಇದ್ದಾರೆ. ನಾವಂತೂ ಕೆಲಸ ಮಾಡೋಣ, ನಾವು ಏನು ಸ್ವಾಮಿ ಕಷ್ಟ BJPಲಿ ಕಷ್ಟಪಟ್ಟವ್ರಿಗೆ ಕೊಡ್ಲಿಲ್ಲ ಅಂದ್ರೆ ಏನು ಪ್ರಯೋಜನ? ಸೆಂಟ್ರಲ್ ಇಂದ ಬಂದು ನೋಡ್ತಾರ, ಇಲ್ಲಿರೋ ಲೋಕಲ್ ಲೀಡರ್ಗಳು ಹೋಗಿ ಅವ್ರ ಮಾತು ಕೇಳ್ಕೊಂಡು ಕೆಲಸ ಬ್ಯಾಡದಿಲ್ದವ್ರಿಗೆಲ್ಲ ಸೀಟ್ ಕೊಟ್ರೆ ಒಬ್ಬ MLA ಕ್ಷೇತ್ರದಲ್ಲಿ ಗೆಲ್ಲಕ್ಕಾಗಿಲ್ಲ. ಇವತ್ತು MP election ಅಲ್ಲಿ ಬಂದು ಎಲ್ಲಿ ಗೆಲ್ತಾನೆ, ಯಾರಿಗೆ ಪರಿಚಯ ಇದೆ ಅಯ್ಯಪ್ಪ, ಎಲ್ಲಿ ನಾವು ಸ್ಪಂದಿಸಕ್ಕಾಗ್ತದೆ? ಕಾರ್ಯಕರ್ತರು ಸುಧಾಕರ್ ಏನ್ ಕೆಲಸ ಮಾಡ್ತಾರೆ, ಅವ್ರ ಕ್ಷೇತ್ರದಲ್ಲಿ ಏನ್ ಮಾಡೋರು ಗೊತ್ತಿಲ್ಲ, ನಾವು ಹೋಗಿಲ್ಲ ಆ ಕಡೆ.
ಬಚ್ಚೇಗೌಡರನ್ನ ಗೆಲ್ಸಕ್ಕೆ ನಾವು ಹಗಲು ರಾತ್ರಿ ಬಿಸಿಲು ಅನ್ನಂಗಿಲ್ಲ, ಮಳೆ ಅನ್ನಂಗಿಲ್ಲ, ನಾವು ಗೆಲ್ಸ್ತೋ. ಗೆಲ್ಸಿದ್ಮೇಲೆ ಒಂದ್ ದಿವಸಕ್ಕ ನಾವು ಬಂದು ನಮ್ಮ ಅಂಚಪಾಳೆ ಕ್ಷೇತ್ರದಲ್ಲಿ ಬೇಡ, ನಮ್ಮ ಅಂಚಪಾಳೆ ಏರಿಯಲ್ಲಿ ಎಲ್ಲಿಗಾನಾಗ್ಲಿ ನಮ್ಮ ಕ್ಷೇತ್ರದಲ್ಲಿ ಬಂದು ನೀವ್ ಹೆಂಗಿದ್ದೀರಾ, ನೀವು ಗೆಲ್ಸಿದ್ರಲ್ಲಮ್ಮ, ಒಂದು ದಿವಸಕ್ಕನ ನಮ್ಗೊಂದು ಕೃತಜ್ಞತೆ ಹೇಳಿ ಹೋಗಿರೋ ವ್ಯಕ್ತಿ ಅಲ್ಲ. ಅದಕ್ಕೋಸ್ಕರ ತಿರ್ಗಾ ಸುಧಾಕರ್ನೇ ಇದೇ ತರ ತಂದ್ಬಿಟ್ಟು ನಾವು ತಿರ್ಗಾ ಚಿಪ್ಪತ್ಕೊಂಡು ಓಡ್ಬೇಕು. ಇಲ್ಲಿಂದ ಚಿಪ್ಪತ್ಕೊಂಡೆ ಓಡೋದು ನಾವು. ಈ ಕೊರೋನಾ ಟೈಮಲ್ಲೇ ಕಳ್ತನ ಮಾಡಿರೋ, ನಿನ್ನು ನಾವು ಚೆನ್ನಾಗಿದ್ದಾವ ಬಂದ್ ಕಳ್ತನ ಮಾಡಲ್ವಾ? ಬೇಡ ಬಿಡ್ರಿ, ನಮ್ಮ MLA ಕೊಡ್ರಿ, ಇಲ್ಲ ಅವ್ರ ಮಗನಿಗೆ ಕೊಡ್ಲಿ ಬಿಡ್ರಿ. ನಮ್ಮ MLA ಯುವಕರು ಇದಾರೆ, ಬೇಡ ಬಿಡಿ. ನಾನ್ ಹೇಳ್ತಿರೋದು ನಮ್ ಕಷ್ಟ ಸುಖ ಒಬ್ಬೊಬ್ರು ಬಡವ್ರ ಮನೆಗ್ ಹೋಗಿ ನಿಮ್ ಕಷ್ಟ ಏನು ನಿಮ್ ಸುಖ ಏನು ಕೇಳೋರ್ ಕೊಡ್ಲಿಕ್ಕೆ, ಇದು ಎಲೆಕ್ಷನ್ ಟೈಮ್ ಅವ್ರು ಕೊಡ್ಲಿ ಬಿಡ್ರಿ. ಇದು ಯಾವತ್ತೂ ಇಲ್ಲಂಗ್ ಇವತ್ತು ಬಂದ್ಬಿಟ್ಟು ನಾನು ಎಲೆಕ್ಷನ್ ನಿಂತ್ಕೋತೀನಿ ಅಂದ್ರೆ ನಾವೊಂದು ಸುಧಾಕರ್ ಸಪೋರ್ಟ್ ಮಾಡಲ್ಲ.